ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಂದುಕೊಂಡಂತೆಲ್ಲ ಜೀವನ ಸಾಗದು ಎನ್ನುವುದು ನನ್ನ ಬದುಕಲ್ಲಂತೂ ಕಹಿ ಸತ್ಯ. ಎಷ್ಟೆಲ್ಲ ಕನಸುಗಳನ್ನು ಕಂಡಿದ್ದೆ. ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ, ನನ್ನ ಭಾವನೆ, ನನ್ನ ಮಾತಿಗೆ ಬೆಲೆ ಕೊಡುವಂತಹ ಸಂಗಾತಿಯನ್ನು ಬಯಸಿದೆ. ಆದರೆ ಸಿಕ್ಕಿದ್ದು ಅದಕ್ಕೆ ತದ್ವಿರುದ್ಧವಾದ ಗಂಡ. ಸಿಕ್ಕಿದ್ದನ್ನೇ ಕಣ್ಣಿಗೆ ಹೊತ್ಕೊಂಡು ಬದುಕಬೇಕು ಅಂದ್ಕೊಂಡೆ. ಆದರೆ ಅವನು ನನ್ನ ಬಿಟ್ಟು ದೂರ ಹೋದ. ಸಾಯೋಕ್ಕೂ ಆಗದೆ ಬದುಕಲು ಆಗದೆ ನಾನು ಅನುಭವಿಸಿದ ನೋವು ಒಂದಲ್ಲ ಎರಡಲ್ಲ. ಆದರೆ ಯಾವತ್ತೂ ಕೂಡ ನಾನಿಂಥ ನಿರ್ಧಾರ ಮಾಡಿರಲಿಲ್ಲ. ಎಷ್ಟೇ ಕಷ್ಟ ನೋವು ಬಂದರೂ ಜೀವ ತೆಗೆಯೋದು, ಜೀವ ಕಳ್ಕೊಳ್ಳೋದು ಮಹಾನ್ ಪಾಪ ಅಂತ ಬುದ್ಧಿ ಹೇಳ್ತಾ ಇದ್ದವಳು ನಾನು. ಆದರೆ ಇವತ್ತು ಬೇರೆ ದಾರಿ ಕಾಣಿಸ್ತಿಲ್ಲ. ನಾಡಿದ್ದು ನನಗಾಗೋ ಅವಮಾನಕ್ಕಿಂತ ಇವತ್ತು ಪ್ರಾಣ ಬಿಡೋದೇ ಸರಿ ಅನ್ನಿಸ್ತದೆ. ಎಷ್ಟೋ ಕೆಲಸ ಮಾಡ್ತಿರುವ ಕೆಲಸಗಾರರ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡೋ ನೀವು ಮತ್ತು ನಿಮ್ಮ ತಾತ ಖಂಡಿತ ನನ್ನ ಮಗನಿಗೂ ಆಸರೆ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ ತ್ರಿಶೂಲ್. ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸೋಕ್ಕಾಗಲಿಲ್ಲ, ಆದರೆ ಖಂಡಿತ ಮರು ಜನ್ಮ ಪಡೆದಾದರೂ ಸರಿ ಋಣ ತೀರ್ಸೋಕೆ ಪ್ರಯತ್ನ ಮಾಡ್ತೀನಿ. ನನ್ನ ಅಪ್ಪ ಅಮ್ಮನಿಗೆ ಕೂಡ ಮೋಸ ಮಾಡ್ತಾ ಇದ್ದೀನಿ. ದಿನ ನನ್ನ ಬಗ್ಗೆ ಆಲೋಚನೆ ಮಾಡ್ತಾ ಅವರು ಅಳೋದಕ್ಕಿಂತ ಒಂದೇ ಬಾರಿ ಅತ್ತು ಬಿಡಲಿ ಬಿಡಿ. ದಿನ ಕಳೆದಂತೆ ನನ್ನ ಮರೀತಾರೆ. ಕಾಲಕ್ಕೆ ಎಲ್ಲರನ್ನ ಎಲ್ಲವನ್ನ ಮರೆಸೋ ಶಕ್ತಿ ಇದೆ ಅಲ್ವಾ? ಆದರೆ ಅವಮಾನ ಸಹಿಸಿ ಬದುಕೋ ಶಕ್ತಿ ನನಗಿಲ್ಲ. ದಯವಿಟ್ಟು ನನ್ನ ಕ್ಷಮಿಸಿ ತ್ರಿಶೂಲ್, ಪ್ಲೀಸ್ ನನ್ನ ಕ್ಷಮಿಸಿ ಎಂದು ಶ್ರೇಯಾ ಬರೆದಿದ್ದ ಪತ್ರ ಓದಿದ ತ್ರಿಶೂಲ್ ಕಣ್ಣು ಕೆಂಪಾಯಿತು. ಶ್ರೇಯಾ ಎಂದು ಚೀರಿದ ತಕ್ಷಣ ಹೊರಗಡೆ ಇದ್ದ ಅಟೆಂಡರ್ ಹಾಗೂ ಪಕ್ಕದ ರೂಮಲ್ಲಿದ್ದ ರೀಚಾ ಓಡೋಡಿ ಬಂದರು ಅವನ ಕ್ಯಾಬಿನ್ ಒಳಗೆ. ಅವನ ಕಣ್ಣು ಎಷ್ಟು ಕೆಂಪಾಗಿತ್ತು ಅಂದರೆ ಸುಡುವ ಸೂರ್ಯನನ್ನು ಹೋಲ್ತಿತ್ತು. ತ್ರಿಶೂಲದ ರೀತಿ ಚೂಪು ನೋಟವಾಗಿತ್ತು. ಅವನ ಕೆಟ್ಟ ಕೋಪಕ್ಕೆ ಇಂದು ಸುಟ್ಟು ಹೋಗೋದು ಯಾರು ಎಂದು ಅವನಿಗಿನ್ನೂ ಸ್ಪಷ್ಟವಾಗಿಲ್ಲ. ಅವನನ್ನ ನೋಡಿದ ರೀಚಾ ಹೆದರಿ, ಟಿಬಿ ಏನಾಯಿತು ಎಂದು ಹೆದರಿಕೆಯಿಂದ ಕೇಳಿದಾಗ, ಶ್ರೇಯಾ ಎಷ್ಟು ಹೊತ್ತಿಗೆ ಸ್ಕೂಲಿಂದ ಈಚೆ ಹೋಗಿದ್ದಾಳೆ ಅಂತ ಈಗಲೇ ಈಗಲೇ CC footage ನೋಡಿ ತಿಳ್ಕೊಂಡು ಬಂದು ಹೇಳು ಎಂದು ಅರಚಿದ. ಶೋರ್ ಎಂದವಳು ಓಡಿದಳು CCTV footage ಕಡೆಗೆ. ಚಿಂಟು ತ್ರಿಶೂಲ್ ಕೋಪ ಕಂಡು ಮುದುಡಿ, ಪಾರ್ಟ್ನರ್ ಮೊಮ್ಮ ಏನು ಬರ್ದಿದ್ದಾರೆ, ಯಾಕೆ ಅಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಎಂದು ಕೇಳ್ತಾನೆ. ಅವನಂತೂ ಅಮ್ಮ ಹೇಳಿದ್ದು ಕೇಳುವ ತಾಯಿಗೆ ತಕ್ಕ ಮಗ. ಹೀಗಾಗಿ ಅದೇನು ಅಂತ ತೆಗೆದು ನೋಡಿರಲಿಲ್ಲ. ಶಾಲೆ 12 ಗಂಟೆಗೆ ಇಟ್ಟ ಕೂಡಲೇ ಓಡೋಡಿ ಬಂದು ತ್ರಿಶೂಲ್ ಕೈಗೆ ಅಮ್ಮ ಹೇಳ್ದಂತೆ ಕೊಟ್ಟಿದ್ದ. ಅವನನ್ನು ನೋಡಿ, ಚಿಂಟು ನಾನು ಬರೋ ತನಕ ಈ ಅಟೆಂಡರ್ ಜೊತೆಗೆ ಇರಬೇಕು, ಓಕೆ ಎಂದ. ಮೊಮ್ಮ ಎಂದು ಕೇಳಿದ್ದ ಮಗುವಿನ ತಲೆ ಸವರಿ, ನಾನು ಕರ್ಕೊಂಡು ಬರ್ತೀನಿ ಎಂದು ತಣ್ಣಗೆ ಹೇಳಿ ಅಟೆಂಡರ್ ಕಡೆಗೆ ದುರುಗುಟ್ಟಿ, ಮಗುಗೆ ಏನಾದರೂ ಆದರೆ ನಿನ್ನ ಕೊಲೆ ಆಗುತ್ತೆ, ಹುಷಾರ್ ಎಂದು ಆತ ಉತ್ತರಿಸುವುದಕ್ಕೂ ಕಾಯದೆ ಕ್ಯಾಬಿನ್ ಹೊರಗಡೆ ಹೆಜ್ಜೆ ಹಾಕಿದ್ದ. ಶ್ರೇಯ, ಎಂಥ ಡಿಸಿಷನ್ ತಗೊಂಡಿದ್ಯಾ? ಏನಾಯಿತು ಅಂತ ಚೂರು ನನ್ನ ಹತ್ರ ಹೇಳೋದಲ್ವಾ? ಈಗ ಎಲ್ಲಿದ್ಯಾ?
ಛೆ, ನೀನು ಫೋನ್ ರಿಸೀವ್ ಮಾಡದೇ ಇದ್ದಾಗಲೇ ನಾನು ಏನೋ ಆಗಿದೆ ಅಂತ ತಿಳ್ಕೊಂಡೆ. ಬಟ್ ಏನು ಅಂತ ಕೇಳಿ ನಿನಗೆ ಹಿಂಸೆ ಮಾಡೋದು ಬೇಡ ಅಂತ ಸುಮ್ಮನೆ ಆಗಿದೆ ದೊಡ್ಡ ತಪ್ಪಾಯ್ತಾ? ಶ್ರೇಯಾ ತಪ್ಪು ಮಾಡ್ತಿದ್ಯಾ? ತನ್ನಲ್ಲೇ ಮಾತಾಡ್ತಾ ಟೀಚರ್ ಸ್ಟಾಫ್ ರೂಮ್ ಕಡೆಗೆ ಓಡಿದ. ಟೀಚರ್ ಸ್ಟಾಫ್ ರೂಮ್ಗೆ ಬಂದವನು ಒಮ್ಮೆ ಎಲ್ಲರ ಕಡೆ ನೋಡ್ದ. ಸ್ಕೂಲ್ ಬಿಟ್ಟಿದ್ದ ಕಾರಣ ಮನೆಗೆ ಹೊರಡಲು ಎಲ್ಲರೂ ತಯಾರಾಗ್ತಿದ್ರು. ಯಾರಿಗೂ ತ್ರಿಶೂಲ್ ಬಂದದ್ದು ಗಮನಕ್ಕೆ ಬರಲಿಲ್ಲ. ಮೊದಲೇ ಕೋಪದಲ್ಲಿದ್ನಲ್ವಾ, ಅಲ್ಲಿದ್ದ ಟೇಬಲ್ ಒಂದನ್ನು ಒದ್ದು ಬಿಟ್ಟಿದ್ದ. ಮೇಲಿದ್ದ ಪುಸ್ತಕಗಳೆಲ್ಲ ಬಿದ್ದಾಗ ಎಲ್ಲರೂ ಹೆದರುತ್ತಾ ಅವನ ಕಡೆ ನೋಡಿದ್ರು. ಶ್ರೇಯಾ ಟೀಚರ್ ಎಲ್ಲಿ? ಎಷ್ಟು ಜೋರು ಆವಾಜ್ ಹಾಕಿದ್ದ ಅಂದರೆ ಇಡೀ ಸ್ಟಾಫ್ ಬೆಚ್ಚಿ ಬಿದ್ದಿತ್ತು. ಅವರಿಗಿಲ್ಲಿ ಯಾರು ಏನು ಮಾಡಿದ್ರಿ? ಮತ್ತೊಂದು ಜೋರು ಆವಾಜ್ ಹಾಕಿದಾಗ ಏನಾಯಿತು ಸರ್ ಎಂದು ಭವ್ಯ ಒಬ್ಳು ಧೈರ್ಯ ಮಾಡಿ ಕೇಳ್ತಾಳೆ. ಭವ್ಯ, ನೆನ್ನೆ ನೀವು ಬಂದಿದ್ರ ಸ್ಕೂಲ್ಗೆ ಎಂದ. ಇಲ್ಲ ಸರ್, ಲೀವ್ನಲ್ಲಿದ್ದೆ ಎಂದಳು. ಯಾವಾಗಲೂ ಲೀವ್ನಲ್ಲೇ ಬಿದ್ದು ಸಾಯ್ತೀರಿ ಎಂದು ಅವಳ ಮೇಲೆ ಕೋಪ ತೋರಿ, ಹಾಗಾದರೆ ಮಿಕ್ಕವರೆಲ್ಲ ಬಂದಿದ್ರಾ? ನೆನ್ನೆ ಶ್ರೇಯಾ ಟೀಚರ್ಗೆ ನಿಮ್ಮಿಂದ ಏನಾದರೂ ಆಯಿತಾ? ಈಗಲೇ ಸತ್ಯ ಹೇಳಿದ್ರೆ ಬಚಾವಾಗ್ತೀರಾ, ಇಲ್ಲ ಅಂದರೆ ಈ ಕೈಯಿಂದ ಕೊಲೆ ಆದರೂ ಅನುಮಾನ ಬೇಡ ಎನ್ನುವಾಗ ಬರುವ ರೀಚಾ, ತ್ರಿಶೂಲ್ ಶ್ರೇಯಾ ಹೋಗಿ ಅರ್ಧ ಗಂಟೆ ಆಗಿದೆ ಅಷ್ಟೇ ಎಂದು ಹೇಳಿದ್ಲು. What? Okay, ನಾನು ವಾಪಸ್ ಬರೋವರೆಗೂ ಇಲ್ಲಿಂದ ಯಾರೂ ಜಗ್ಗೋ ಹಾಗಿಲ್ಲ. ಒಬ್ಬರು ಹೊರಗಡೆ ಹೋದರೂ ಮತ್ತೆ ಒಳಗಡೆ ಬರೋ ಧೈರ್ಯ ಮಾಡಬೇಡಿ ಎಂದು ಬೆರಳು ತೋರಿಸಿ ಎಚ್ಚರಿಸಿ ಶ್ರೇಯಾಗಾಗಿ ಹೋದ. ರೀಚಾಗೆ ಮುಖವೆಲ್ಲ ಬೆವರೋಕೆ ಶುರುವಾಯಿತು. ತಕ್ಷಣ ನಂದೀಶನಿಗೆ ಕರೆ ಮಾಡಿದ್ಲು. ಅವನು, ಹೇಳಿ ಮೇಡಮ್ ಏನಾಯಿತು ಎಂದು ಕೇಳಲು, ಹೇ, ನಿನ್ನ ಲ್ಯಾಬ್ನಲ್ಲಿ ನಾನು ಹೇಳಿದಷ್ಟೇ ಮಾಡಿದ್ಯಾ, ಇಲ್ಲ ಅಧಿಕ ಪ್ರಸಂಗಿತನ ತೋರಿಸಿದ್ಯೋ ಎಂದು ಕೇಳಿದಾಗ, ಇಲ್ಲ ಮೇಡಮ್ ಅಷ್ಟೇ ಮಾಡಿದ್ದು ಎಂದ. ಡಬಲ್ಗೆ ಮಾಡಬೇಡ, ಶ್ರೇಯಾ ಕಾಣಿಸ್ತಿಲ್ಲ, ತ್ರಿಶೂಲ್ ಕಂಗಾಲಾಗಿದ್ದಾನೆ, ಅವಳು ಕಾಣಿಸಿಲ್ಲ ಅಂತ. ಏನಾದರೂ ಅವಳು ನಮ್ಮಿಂದ ಹೊರಗಡೆ ಹೋಗಿದ್ದಾಳೆ ಅಂತ ಗೊತ್ತಾದರೆ ಇಲ್ಲೇ ನರ್ಕ ತೋರಿಸ್ಬಿಡ್ತಾನೆ ಎಂದು ಭಯಭೀತಿಯಿಂದ ಹೇಳುವಾಗ, ಮೇಡಮ್ ಹಾಗೇನಿಲ್ಲ, ನೀವು ಹೇಳಿದಾಗೆ ಎಲ್ಲ ಮಾಡಿದ್ದು, ಇನ್ನೇನೂ ಮಾಡಿಲ್ಲ ನಿಜ ಎಂದವನ ಮಾತಿಗೆ, ನೋಡು ನಾನು ಹೇಳಿದಷ್ಟೇ ಮಾಡಿದರೆ ಅವಳು ಯಾಕೆ ಇವತ್ತೇ ಓಡೋಗ್ತಾಳೆ? ಸೋಮವಾರ ನಿನ್ನ ಅವಳ ಫೋಟೋ ಎಲ್ಲ ಗೋಡೆಗಳ ಮೇಲೆ ಬಿದ್ದ ಮೇಲೆ ತಾನೇ ಹೋಗಬೇಕಿತ್ತು. ಈ ವಿಚಾರ ಯಾರಿಗಾದ್ರೂ ಗೊತ್ತು ಮಾಡಿದ್ಯಾ? ಈ ಪ್ಲಾನ್ ಅವಳಿಗೆ ಗೊತ್ತಾಗಿ ಹೋಗಿದ್ದಾಳಾ ಎಂದು ಮತ್ತೆ ಅನುಮಾನಿಸಿ ಕೇಳಲು, ಮೇಡಮ್ ಆ ರೀತಿ ಏನಿಲ್ಲ, ಎಲ್ಲೂ ಏನೂ ಲೀಕ್ ಆಗಿಲ್ಲ ಎಂದವನಿಗೂ ಒಂಥರ ನಡುಕ. ಸರಿ ಎಂದು ಕರೆ ಕಟ್ ಮಾಡಿದ್ಲು. ಆದರೆ ತಲೆಯಲ್ಲಿ ಶ್ರೇಯ ಯಾಕೆ ಓಡೋಗ್ತಾಳೆ ಅಂತಲೇ ಹೆದರಿಕೆ ಇತ್ತು. ಶ್ರೇಯಾ ಈಗ ಯಾವ ಕಡೆಗೆ ಹೋಗಿರ್ಬೋದು ಎಂದು ಚಿಂತೆ ಮಾಡ್ತಾ ಸಂಸ್ಥೆಯ ಗೇಟ್ ಬಳಿ ಬಂದವನು ಎಡಕ್ಕೆ ಹೋಗೋದಾ ಬಲಕ್ಕೆ ಹೋಗೋದಾ ತಲೆ ಕೆಟ್ಟಿತು. ಸಮಯ ವ್ಯಯ ಮಾಡಬಾರ್ದು ಎಂದು ಆಲೋಚನೆ ಇತ್ತು. ಹೀಗಾಗಿ ಇಡೀ ಸಂಸ್ಥೆಯ ಸೆಕ್ಯೂರಿಟಿಗಳನ್ನು ಕರೆಸ್ದ. ಎಲ್ಲರೂ ಓಡೋಡಿ ಬಂದರು. ಶ್ರೇಯಾ ಇಲ್ಲಿಂದ ಜಾಸ್ತಿ ದೂರ ಹೋಗಿರಲ್ಲ, ಸೊ ಯಾವ ಸಂಧಿ ಪಂದ್ಯವೂ ಬಿಡಬಾರ್ದು. ಇಲ್ಲಿಂದ ಮೆಡಿಕಲ್ ಸ್ಟೋರ್ಸ್ ಇರೋ ಕಡೆ, ರೈಲ್ವೆ ಸ್ಟೇಷನ್ ಕಡೆ, ಹಾಗೆ ಕೆರೆ ನದಿ ಎಲ್ಲೆಡೆ ಎಲ್ಲ ಕಡೆ ಸೂಕ್ಷ್ಮವಾಗಿ ಗಮನಿಸಿ, ಒಂದು ಕಡೆಯೂ ಮಿಸ್ ಆಗಬಾರ್ದು. ಆ್ಯಂಡ್ ಕಾಲ್ ಮೀ ಕ್ಲೂ ಸಿಕ್ಕಿದ ಕೂಡಲೇ. ಡಿಸ್ಪಾಸ್ ಎಂದವನು ತಾನೂ ಕಾರ್ ಹಿಡಿದು ಹೊರಟ. ಸೆಕ್ಯೂರಿಟಿಗಳು ಕೂಡ ತಮ್ಮ ಡ್ಯೂಟಿನ ಬಲು ನಿಯತ್ತಿನಿಂದ ಮಾಡೋಕೆ ಆರಂಭಿಸಿದ್ರು. ಎಲ್ಲ ಮೆಡಿಕಲ್ ಸ್ಟೋರ್ಸ್ ಬಳಿ ಹೋಗೋದು, ಈ ಹೆಣ್ಣು ಬಂದಿದ್ರಾ ಅಂತ ಅವಳ ಫೋಟೋನ ಮೊಬೈಲ್ನಲ್ಲಿ ತೋರಿಸಿ ಕೇಳೋದು, ವಿಷ ಖರೀದಿಸಿದ್ದಾರೆ ಎಂದು ಅನುಮಾನ ಇತ್ತಲ್ವಾ ಅದಕ್ಕೆ. ಹಾಗೆ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗಿ ಸ್ಟೇಷನ್ ಸುತ್ತಮುತ್ತ ಅವಳನ್ನು ಹುಡುಕೋದು, ಹೀಗೆ ಎಲ್ಲೆಡೆ ಹುಡುಕಾಟ ಶುರು ಮಾಡಿದ್ರು. ರೈಲ್ ಬಂಡಿಗೆ ಬಂಡ ಧೈರ್ಯ ಮಾಡಿ ಸಾಯೋ ಆಲೋಚನೆ ಏನಾದರೂ ಮಾಡಿದ್ರೆ ಎಂದು ತ್ರಿಶೂಲ್ ಅನುಮಾನ. ತ್ರಿಶೂಲ್ ಎಲ್ಲೆಡೆ ಹುಡುಕ್ತಾ ಹುಡುಕ್ತಾ ವಿಶ್ವಾಸವೇ ಕಳೆದುಕೊಳ್ಳೋಕೆ ಶುರು ಮಾಡಿದ್ದ. ಶ್ರೇಯ, ಯಾಕೆ ಈ ಥರ ಮಾಡಿಬಿಟ್ಟೆ? ಒಂದು ಮಾತು ನಾನು ಕೇಳಿದ್ದೆ ನಾನು ಹೆಲ್ಪ್ ಮಾಡ್ತಿದ್ದೆ ಅಲ್ವಾ? ಯಾಕೆ ಹೀಗೆ ಮಾಡಿದೆ ಶ್ರೇಯಾ ಎಂದು ಅರ್ಚಾಡಿದ ಹುಡುಕಾಟದ ಮಧ್ಯೆ. ಆಗ ಒಬ್ಬ ಸೆಕ್ಯೂರಿಟಿ ಕರೆ ಬಂತು. ಹಲೋ ಹೇಳು ಎಂದಾಗ, ಸರ್ ಮೇಡಮ್ ಆಟೋ ಸ್ಟ್ಯಾಂಡ್ಗೆ ಬಂದಿದ್ರಂತೆ, ಜಹೀರ್ ಅನ್ನೋರ ಆಟೋ ಹತ್ತಿದ್ದಾರೆ, ಅವನು ಅವರು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಅಂದರು, ಆಮೇಲೆ ಯಾಕೋ ಅರ್ಧಕ್ಕೆ ರಸ್ತೆ ಇಳಿದ್ರು ಅಂತ ಹೇಳ್ದ ಎಂದಾಗ ತಕ್ಷಣ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಏನೇನಿದೆ ಎಂದು ಮೊಬೈಲ್ನಲ್ಲಿ ನೋಡ್ತಾನೆ ತ್ರಿಶೂಲ್. ಇತ್ತ ಸಾಯಲು ಬಂದಿದ್ದ ಶ್ರೇಯಾ ತಲೆಯಲ್ಲಿ ಹಲವಾರು ಪ್ರಶ್ನೆ ಮೂಡ್ತಾ ಇದೆ. ತಾನು ಮಾಡ್ತಿರೋದು ಸರಿನಾ? ಮಗುನ ಸಾಕ್ತೀನಿ ಅಂತ ಕರ್ಕೊಂಡು ಬಂದು ಈ ರೀತಿ ಅನಾಥವಾಗಿ ಬಿಟ್ಟು ಹೋಗೋದು ಸರಿನಾ? ತಂದೆ ಅವನಿಗೆ ಮೋಸ ಮಾಡಿ ಓಡೋದ ಹಾಗೆ ನೀನು ಮೋಸ ಮಾಡಿ ಹೋಗೋದು ಸರಿನಾ? ಅವನು ತನ್ನಮ್ಮ ಎಲ್ಲಿ ಅಂತ ಒದ್ದಾಡಲ್ವಾ ಎಂದು ಮೂಡ್ತಿದ್ದ ಹಲವಾರು ಪ್ರಶ್ನೆಗಳ ಮಧ್ಯೆ ನಿನ್ನೆ ನಡೆದದ್ದು ನೆನೆದವಳಿಗೆ ತಲೆ ಎತ್ತಿ ನಡೆಯಲು ಅವಮಾನವಾಗೋದು ಸತ್ಯ ಅಂತ ಗೊತ್ತಿದೆ. ಇಲ್ಲ, ಈಗ ನಾನು ಸತ್ರೆ ಕೈಯಲ್ಲಿ ಸಾಕೋಕ್ಕಾಗದೆ ಸತ್ಲು ಅಂತ ಬರುತ್ತೆ. ವೇಳೆ ನಾಳೆ ನಂತರ ಬದುಕಿದ್ರು ಸಾಕೋ ಯೋಗ್ಯತೆ ಇಲ್ಲದೆ ಈ ರೀತಿಯ ಕೆಲಸ ಮಾಡ್ತಿದ್ದವಳು ಅಂತ ಬರುತ್ತೆ. ಆ ರೀತಿಯ ಕೆಟ್ಟ ಹೆಸರು ಕೆಟ್ಟ ಪಟ್ಟ ಬೇಕಿಲ್ಲ ನನಗೆ. ಆ ಅವಮಾನಕ್ಕಿಂತ ಈ ಸಾವು ಖುಷಿ ಕೊಡುತ್ತೆ. ಧೈರ್ಯ ಮಾಡು ಶ್ರೇಯ, ಧೈರ್ಯ ಮಾಡು ಎನ್ನುತ್ತಿದ್ದವಳ ಕಣ್ಣಿಗೆ ಜುಲು ಜುಲು ನಾದ ಮಾಡುತ್ತಿದ್ದ ಸರೋವರ ಕೈಬೀಸಿ ಕರೆಯುತ್ತಿತ್ತು. ಸಾಯೋಕ್ಕೂ ಹೆದರಿಕೆ ಅವಳಿಗೆ. ಆದರೆ ಬದುಕಿದ್ದು ಸತ್ತಂತೆ ಬಾಳೋದಕ್ಕಿಂತ ಈ ಸಣ್ಣ ನೋವು ಅನುಭವಿಸಿ ಬಿಡೋಣ ಎಂದು ನಿರ್ಧಾರ ಮಾಡಿ ಕಣ್ಮುಚ್ಚಿಕೊಂಡವಳು ಮುಷ್ಟಿ ಬಿಗಿ ಮಾಡಿ ಸಾರಿ ಚಿಂಟು ಎಂದು ಇನ್ನೇನು ಬೀಳ್ಬೇಕು ಅವಳ ರೆಟ್ಟೆ ಹಿಡಿದು ಪಕ್ಕಕ್ಕೆ ಎಳೆದವನ ಕೈ ಅವಳ ಕೆನ್ನೆಗೆ ಚಟೀರೆಂದು ಬಾರಿಸಿತ್ತು. ಮುಗಿಲು ಮುಟ್ಟುವ ಹೊಡೆತಕ್ಕೆ ಶ್ರೇಯಾ ತಲೆ ತಿರುಗಿದಂತಾಯಿತು. ಎದುರಿದ್ದವನ ಕಡೆ ನೋಡಿ ತ್ರಿಶೂಲ್ ಎಂದಳು. ಅವನ ಎರಡೂ ಕಣ್ಣು ಕೆಂಪು ಗೋಲಿಗಳ ಹಾಗೆ ಕಾಣಿಸ್ತಿತ್ತು. ಮೂಗು ಸಿಂಡರಿಸಿಕೊಂಡು ಹಲ್ಲು ಕಚ್ಚಿಡಿದು ಹುಬ್ಬು ಬೆಸೆದುಕೊಂಡು ದುರುಗುಟ್ಟಿ, ಒಂದು ಟೀಚರ್ ಆಗಿ ಈ ರೀತಿ ಹೇಡಿ ಕೆಲಸ ಮಾಡೋಕೆ ನಾಚಿಕೆ ಆಗಲ್ವಾ ನಿಂಗೆ? ಇದೇನಾ ನಿನ್ನ ಮಕ್ಳಿಗೆ ಹೇಳ್ಕೊಡೋದು? ನೀನೇ ಸರಿಗಿಲ್ಲ, ಇನ್ನೇನು ಪಾಠ ಹೇಳ್ಕೊಡ್ತೀಯ? ಸಾಯೋದೊಂದೇ ಎಲ್ಲದಕ್ಕೂ ಪರಿಹಾರನಾ? ಇದೊಂದೇ ಎಲ್ಲದಕ್ಕೂ ಮುಕ್ತಿನಾ? ಇದನ್ನೇ ಎಲ್ಲರೂ ಫಾಲೋ ಮಾಡಬೇಕಾ? ಯಾರಿಗೂ ಸಮಸ್ಯೆನೇ ಇಲ್ವಾ ಭೂಮಿ ಮೇಲೆ? ಪ್ರತಿಯೊಬ್ಬರಿಗೂ ಸಮಸ್ಯೆ ಬರುತ್ತೆ. ಮನುಷ್ಯನಾಗಿರೋದು ಸಮಸ್ಯೆನ ಫೇಸ್ ಮಾಡೋಕೆ. ಸಮಸ್ಯೆ ಬಂದಾಗ ಓಡೋಗಕ್ಕಲ್ಲ. ಎಲ್ಲ ಪ್ರಶ್ನೆಗಳಿಗೂ ಒಂದು ಉತ್ತರ ಹೇಗಿರುತ್ತೋ ಎಲ್ಲ ಸಮಸ್ಯೆಗಳಿಗೂ ದಾರಿ ಪರಿಹಾರ ಇರುತ್ತೆ. ಅದೆಲ್ಲ ಬಿಟ್ಟು ನಿನ್ನೆ ನಂಬಿ ಬಂದಿರೋ ಮಗುನ ನಡು ರಸ್ತೆಯಲ್ಲಿ ಕೈ ಬಿಟ್ಟು ಹೋಗೋಕೆ ಮನಸ್ಸಾದರೂ ಹೇಗೆ ಬರುತ್ತೆ ನಿನಗೆ? ಅವರಪ್ಪ ಬಿಟ್ಟು ಹೋದಂತೆ ನೀನು ಬಿಟ್ಟು ಹೋದರೆ ನಿನಗೂ ಆ ಬಿಟ್ಟು ಹೋಗಿರೋನ್ಗೂ ಏನು ವ್ಯತ್ಯಾಸ? ನೀನು ಮಾಡ್ತಿರೋದು ಸರಿನಾ? ಈಗ ಬರ್ತೀಯಾ ಆಮೇಲೆ ಬರ್ತೀಯಾ ಅಂತ ದಿನ ಆ ಮಗು ಕಾಯ್ತಾ ಕೂರ್ಬೇಕಾ ಹೇಳು ಎಂದು ಒಂದೇ ಸಮನೆ ಪ್ರಶ್ನೆ ಮಾಡ್ತಿದ್ದವನ ಕಂಡು ಅಳುವುದು ಬಿಟ್ಟು ಅವಳ ಬಳಿ ಉತ್ತರವೇ ಇರಲಿಲ್ಲ. ಮಾಡ್ತಿರೋದು ಎಷ್ಟು ದೊಡ್ಡ ತಪ್ಪು ಅಂತ ಅಂದಾಜಿದ್ಯಾ ನಿನಗೆ?
ಊರಲ್ಲಿರೋ ನಿನ್ನ ತಂದೆ ತಾಯಿಗೆ ವಯಸ್ಸಾಗಿದೆ ಅಂತಿದ್ಯಾ, ಅವರಿಗೆ ವಿಚಾರ ಗೊತ್ತಾದರೆ ತಡ್ಕೊಳ್ತಾರಾ? ಅತ್ತು ಸುಮ್ಮನಾಗೋ ವಯಸ್ಸಲ್ಲ ಅವರದು, ಎದೆ ಹೊಡ್ಕೊಂಡು ಸಾಯ್ತಾರೆ. ಮಗುನ ಏನೋ ಓದಿಸಿ ಉದ್ಧಾರ ಮಾಡ್ತೀಯಾ ಅಂತ ನಂಬಿಕೆಯಿಂದ ನಿನ್ನ ಜೊತೆಗೆ ಕಳಿಸ್ಕೊಟ್ರೆ ಅನಾಥ ಮಾಡೋಕೆ ನೋಡ್ತಿದ್ಯಾ? ನೀನೆಂತ ತಾಯಿ ಎಂದು ಪ್ರಶ್ನೆ ಮಾಡಿದ್ದೆ. ಈಗ ತಾಯಿ ಸತ್ಲು ಅನ್ನೋ ಪಟ್ಟ ಬರುತ್ತೆ ತ್ರಿಶೂಲ್, ನಾಳೆ ತನಕ ಇದ್ರೆ ಮೈ ಮಾರ್ಕೊಂಡ ತಾಯಿ ಅನ್ನೋ ಪಟ್ಟ ಬರುತ್ತೆ, ನಿನ್ನ ತಾಯಿ ಒಬ್ಳು ಸರಿ ಇಲ್ದವಳು ಅಂತ ಪಟ್ಟ ಬರುತ್ತೆ. ನನ್ನ ಮಗ ದೊಡ್ಡವನಾಗಿ ಅಂಥ ತಾಯಿನ ನೀನು ಕೇಳಿದ್ರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ಅದಕ್ಕೆ ಸಾಯೋದೇ ಸರಿ ಅನ್ನಿಸ್ತು. ನನ್ನ ನಿರ್ಧಾರ ಸರಿ ಇದೆ, ಬಿಡಿ ನನ್ನ, ತಡಿಬೇಡಿ ನನ್ನ ಎಂದು ಮತ್ತೆ ನೀರಿಗೆ ಬೀಳಲು ನೋಡಿದಾಗ Shreya, what's wrong with you ಎಂದು ತಡೆಯಲು ನೋಡ್ತಾನೆ ತ್ರಿಶೂಲ್. ಇಲ್ಲ ತ್ರಿಶೂಲ್, ನಾನು ಬದುಕಿದ್ದಷ್ಟು ಸಮಸ್ಯೆ ನನ್ನ ಹುಡುಕಿ ಬರುತ್ತೆ. ಅದೇ ಒಂದು ವೇಳೆ ನಾನು ಸತ್ರೆ ಸಮಸ್ಯೆ ಸಮಾಧಿ ಆಗುತ್ತೆ. ಬಿಡಿ ತ್ರಿಶೂಲ್, ಬಿಡಿ ನೀವು ಎಂದು ಕೈ ಬಿಡಿಸಿಕೊಳ್ಳಲು ನೋಡ್ತಿದ್ದವಳನ್ನು ತಡೆಯಲು ತ್ರಿಶೂಲ್ ತುಂಬ ಕಷ್ಟಪಡ್ತಾನೆ. ನಾನು ಹುಟ್ಟಾಗಿಂದ ಇಲ್ಲಿಯ ತನಕ ಎಲ್ರಿಗೂ ಸಮಸ್ಯೆ ಆಗಿಯೇ ಉಳಿದಿದ್ದೀನಿ ತ್ರಿಶೂಲ್, ಬಿಡಿ ನನ್ನ, ಬಿಡಿ ನೀವು ಎಂದು ಅದೇ ಆಟ ಮುಂದುವರಿಸಿದಾಗ ಅವಳನ್ನು ತಣ್ಣಗಾಗಿಸಲು ಅವನ ಬಳಿ ಬೇರೆ ಮಾರ್ಗ ಸಿಗಲಿಲ್ಲ. ಎಷ್ಟೇ ದುಃಖದಲ್ಲಿರೋ ವ್ಯಕ್ತಿಯಾದರೂ ಬೇಗ ತಣ್ಣಗಾಗೋದು ಒಂದು ಅಪ್ಪುಗೆಯಿಂದ ಎಂದೆಲ್ಲೋ ಓದಿ ತಿಳಿದಿದ್ದವನು ತಕ್ಷಣ ಅವಳನ್ನ ತನ್ನ ಬಳಿ ಎಳೆದುಕೊಂಡು ಬಿಗಿದಪ್ಪಿದ. ನನ್ನ ಬಿಡಿ, ನಾನು ಸಾಯಬೇಕು ಎಂದು ಹಠ ಮಾಡ್ತಿದ್ದ ಹುಡುಗಿಗೆ ಮಾತೇ ಇಲ್ಲ. ಅವನು ಸಮೀಪಿಸಿದಾಗೆಲ್ಲ ಬಿಡಿ ನನ್ನ ಎನ್ನುತ್ತಿದ್ದವಳಿಗೆ ಇಂದು ದೂರ ಹೋಗಬೇಕು ಅನ್ನಿಸ್ಲಿಲ್ಲ. ಅವಳಿಗೂ ಯಾರನ್ನಾದರೂ ಅಪ್ಪಿ ತನ್ನ ಅಳಲು ತೋಡ್ಕೊಳ್ಬೇಕು ಎಂದು ಮನಸ್ಸಿತ್ತೋ ಏನೋ. ಹೀಗಾಗಿ ತಕ್ಷಣ ಅವನ ಎದೆಗೆ ಒರಗಿದಳು. ಕಣ್ಣಂಚಿಂದ ಹೊರಬರ್ತಿದ್ದ ನೀರು ಅಲ್ಲೇ ಉಳಿಯಿತು. ಅವಳನ್ನು ಮತ್ತಷ್ಟು ಬೆಚ್ಚಗೆ ಅಪ್ಪಿದ. ಕಣ್ಮುಚ್ಚಿಕೊಂಡು ಅವಳನ್ನು ಬೆಚ್ಚಗಿನ ಬಾಹುವಿನಲ್ಲಿ ಅಪ್ಪಿದಾಗ ಅವಳಿಗೆ ಒಂಥರ ನೆಮ್ಮದಿ ಅನ್ನಿಸ್ತು. ಅದೇನೋ ಧೈರ್ಯ, ತನ್ನವರೆನ್ನೋ ಮನೋಭಾವ. ಈ ಬಾರಿ ಶ್ರೇಯಾ ಕೆಲ ನಿಮಿಷಗಳ ಕಾಲವೇ ಅವನ ಎದೆ ಬಡಿತ ಕೇಳ್ತಾ ಅಪ್ಪಚ್ಚಿಯ ಹಾಗೆ ಮುದುಡಿದ್ದಳು ಅವನೆದೆಗೆ. ಮಳೆ ಹನಿಗಳು ಮೆಲ್ಲಗೆ ಶುರುವಾಗುವುದು ಗಮನಿಸಿದವನು ಕಣ್ಬಿಟ್ಟು, ಶ್ರೇಯಾ, ಮಳೆ ಬರೋ ಹಾಗಿದೆ, ಮೊದಲು ಇಲ್ಲಿಂದ ಹೋಗೋಣ ಎಂದ. ಅವನ ಕಡೆಗೆ ತಣ್ಣನೆಯ ನೋಟ ನೀಡುತ್ತಾ ಮುಂದೆ ಹೊರಟವಳನ್ನು ನಡೆಯಲು ಬಿಡದೆ ತಾನೇ ಅವಳನ್ನ ಹೊತ್ತು ನಡೆಯುತ್ತಾನೆ ತ್ರಿಶೂಲ್. ಅವಳಿಗೂ ಯಾಕೋ ತಡೆಯಲು ಮನಸ್ಸಾಗ್ಲಿಲ್ಲ. ಅವನ ಕಡೆಯೇ ನೋಡ್ತಾ ಸುಮ್ಮನಿದ್ಲು. ಅವಳನ್ನ ಮೃದುವಾಗಿ ತಂದು ಕಾರಲ್ಲಿ ಕೂರಿಸಿ ತಾನು ಗಾಡಿ ಹತ್ತಿ ಕೂತ ಕೂಡಲೇ ಮಳೆ ಜೋರಾಯಿತು. ಪಾರ್ಕಿಂಗ್ ಏರಿಯಾದಲ್ಲಿ ಇದ್ದ ಕಾರಣ ಮಳೆ ಕಮ್ಮಿಯಾಗೋ ತನಕ ಕಾಯೋಣವೆನಿಸಿ ಅವಳಿಗೆ ಕುಡಿಯೋಕೆ ನೀರು ಕೊಟ್ಟ. ಬೇಡ ಎನ್ನದೆ ನೀರು ಕುಡಿದ್ಲು. ನೀರು ಕುಡಿದು ಆಕೆ ಸುಧಾರಿಸಿಕೊಂಡ ನಂತರ, ಶ್ರೇಯಾ, ನಾನು ನಿಮಗೆ ಎಷ್ಟು ಬಾರಿ ಹೇಳಿದ್ದೇನೆ, ನಿಮಗೆ ಏನಾದರೂ ಹೆಲ್ಪ್ ಬೇಕು ಅಂದರೆ ನನ್ನ ಕೇಳಿ ಅಂತ. ನಿಮ್ಮ ಮೇಲೆ ಎಷ್ಟೇ ಕೂಗಾಡಿದ್ರು ರೇಗಾಡಿದ್ರು ನನಗೆ ನೀವು ಅಳೋದು ಇಷ್ಟ ಆಗಲ್ಲ ಅಂತ ಎಷ್ಟು ಬಾರಿ ಹೇಳಿದ್ದೀನಿ. ನಿಮ್ಮ ಮುಖದಲ್ಲಿ ನಗು ನೋಡೋಕೆ ಇಷ್ಟಪಡ್ತೀನಿ ಅಂತ ಗೊತ್ತಿಲ್ವಾ ನಿಮಗೆ? ನೀವು ಈ ರೀತಿ ಟೆನ್ಷನ್ ಕೊಟ್ಟು ಸಾಯಿಸೋ ಬದಲು ಏನೇ ಇದ್ರೂ ನನ್ನ ಬಳಿ ನೇರವಾಗಿ ಹೇಳ್ಬಹುದಿತ್ತಲ್ವ ಶ್ರೇಯಾ? ನಾನು ನಿಮ್ಮ ಮಾತು ಕೇಳಲ್ಲ ಅಂತಿದ್ನಾ ಎಂದು ತೀರಾ ಮೃದುವಾಗಿ ಸಾಫ್ಟ್ ಧ್ವನಿಯಲ್ಲಿ ಕೇಳ್ತಾನೆ. ಅವಳಂತೂ ರೆಪ್ಪೆ ಬಾಗಿಸಿದ್ಲು. ಈಗಲೂ ಹೇಳೋ ಮನ್ಸಿಲ್ವಾ ಶ್ರೇಯಾ?
ಇಷ್ಟಾದರೂ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಎಂದು ಮತ್ತಷ್ಟು ಸಮಾಧಾನದಿಂದ ಕೇಳಿದ. ಅವಳೇನೂ ಹೇಳದೇ ಇದ್ದಾಗ, ಅಂದರೆ ನಿಮಗೆ ನಾನು ಸರಿ ಇಲ್ಲ, ನನ್ನಲ್ಲೂ ನಿಮ್ಮ ಗಂಡನ ಹಾಗೆ ಕೆಟ್ಟ ಬುದ್ಧಿ ಇದೆ, ನಿಮ್ಮ ದೃಷ್ಟಿಯಲ್ಲಿರೋ ಗಂಡಸರ ಪೈಕಿ ನಾನು ಒಬ್ಬ, ಸತ್ಯ ಹೇಳಿದ ಪ್ರಯೋಜನವಿಲ್ಲ, ಇವನು ಕೂಡ ನನ್ನ ಸಹಾಯಕ್ಕೆ ಬರಲ್ಲ ಅಂತ ಡಿಸೈಡ್ ಮಾಡಿದ್ದೀರಾ ಎಂದು ಪ್ರಶ್ನೆ ಮಾಡಿದಾಗಲೂ ಆಕೆ ಮೌನದಲ್ಲಿದ್ದಾಗ ಅವನಿಗೆ ಕೆಟ್ಟ ಕೋಪ ಬಂತು. ಇನ್ನು ಯಾವ ಭಾಷೆಯಲ್ಲಿ ಕೇಳಬೇಕೋ ನನಗೆ ಗೊತ್ತಿಲ್ಲ. ನಿನಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಹೇಗೆ ನಂಬಿಕೆ ಗಳಿಸ್ಬೇಕೋ ಗೊತ್ತಾಗ್ತಾ ಇಲ್ಲ. ಹೋಗ್ಲಿ, ಇಲ್ಲಿ ತನಕ ಹುಡುಕಿ ಬರೋದಕ್ಕೆ ನೀನೇನು ನನ್ನ ಅತ್ತೆ ಮಗಳ ಇಲ್ಲ ಸ್ನೇಹಿತೇನಾ? ನಿನ್ನೆ ಮೊನ್ನೆ ಪರಿಚಯವಾಗಿರೋಳು ಅಷ್ಟೇ ತಾನೆ. ಆದರೂ ನಿನಗಾಗಿಷ್ಟು ರಿಸ್ಕ್ ತಗೊಂಡು ಇಲ್ಲಿ ತನಕ ಬಂದು ನೀನು ಮುಂದೆ ನಿನ್ನ ಪರ ಇದ್ದೀನಿ ಅಂತ ಗಂಟ್ಲು ಅರಚ್ಕೊಳ್ತಾ ಇದ್ರು ನಿನಗೆ ಸತ್ಯ ಹೇಳೋ ಮನಸ್ಸು ಎಂದು ಆತ ಹೇಳುವಾಗ, ನಿನ್ನೆ ಕೆಮಿಸ್ಟ್ರಿ ಲ್ಯಾಬಲ್ಲಿ ಎಂದು ನಡೆದದ್ದು ಮುಕ್ತವಾಗಿ ಹೇಳ್ತಾಳೆ ಶ್ರೇಯಾ. ಏನದು ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ, ಮುಂದಿನ ಸಂಚಿಕೆಯಲ್ಲಿ. ಪ್ಲೀಸ್ ಇನ್ಯಾವತ್ತೂ ಈ ರೀತಿ ನಿರ್ಧಾರ ಮಾಡಬೇಡಿ, ಬಾಯ್ ಎಂದು ಹೊರಟವನು ಅವಳ ಕಡೆ ತಿರುಗಿ ನೋಡಿದ. ಬಾಗಿಲ ಬಳಿಯೇ ನಿಂತು ನೋಡ್ತಿದ್ಲು. ಮನಸ್ಸು ತಡೆಯದೆ ಓಡಿ ಬಂದವನು ಬಿಗಿದಪ್ಪಿದ. ಅವನ ಕಣ್ಗಳು ತುಂಬಿತ್ತು. ಶ್ರೇಯಾ ಪ್ಲೀಸ್, ಯಾವತ್ತೂ ಬಿಟ್ಟೋಗೋ ನಿರ್ಧಾರ ಮಾಡಬೇಡ. ತುಂಬ ಹೆದರಿದೆ, ನಿನ್ನ ಕಳ್ಕೊಂಡ್ಬಿಟ್ನಾ ಅಂತ ತುಂಬ ಹೆದರಿದೆ. ಈ ರೀತಿಯ ಶಾಕ್ ಯಾವತ್ತೂ ಕೊಡಬೇಡ. ನೀನಿಲ್ಲ ಅಂತ ನೆನೆಸ್ಕೊಳ್ಳೋಕ್ಕೂ ಭಯ ಆಗುತ್ತೆ ನನಗೆ. ನಿನ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಶ್ರೇಯಾ, ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ
ಎಂದವನು ಅವಳ ಮುಖ ನೋಡ್ದ. ಆ ಕೊನೆಯ ಮಾತು ಕೇಳಿ ಅಚ್ಚರಿಯಿಂದ ನೋಡ್ತಿದ್ಲು ಶ್ರೇಯಾ. ತಕ್ಷಣ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು,
ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ, ನಿನ್ನೆಲ್ಲ ಕಷ್ಟಕ್ಕೂ ನಾನು ಎಂಡ್ಕೊಡ್ತೀನಿ
ಎಂದು ಹೊರಟ್ಬಿಟ್ಟಿದ್ದ. ಮುಂದೆ ಹಾಗಾದರೆ ತ್ರಿಶೂಲ್ ಏನಾದರೂ ತನ್ನ ಮನಸ್ಸಲ್ಲಿ ಶ್ರೇಯಾಗೆ ಜಾಗ ಕೊಟ್ಟಿದ್ದಾನಾ? ಗೊತ್ತಿಲ್ಲ, ನೋಡೋಣ. ಕತೆ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ಗೂ ತುಂಬ ಹೃದಯದ thanks. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.